Hi guys, welcome back to my channel. ಹೇಗಿದ್ದೀರಾ ನೀವೆಲ್ಲ? ಹೋಪ್ ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಬನ್ನಿ, ಇವತ್ತಿನ ವ್ಲಾಗಲ್ಲಿ ನಾನು ನಿಮಗೆ ಡೈಲಿ ವ್ಲಾಗ್ನ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಹಾಗೆ ನನ್ನ ಒಂದು ಬ್ರೆಸ್ಟ್ ಫೀಡಿಂಗ್ ಜರ್ನಿ ಬಗ್ಗೆ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಅದಕ್ಕೆ ಮುಂಚೆ ನನ್ನ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆಲ್ಸೋ ಪಕ್ಕದಲ್ಲಿರೋ ಬೆಲ್ ಐಕನ್ನ ಪ್ರೆಸ್ ಮಾಡಿ. ನಾ ಹಾಕೋ ಪ್ರತಿ ವೀಡಿಯೋಸ್ ನಿಮಗೆ ನೋಟಿಫಿಕೇಷನ್ ಆಗಿ ಬರ್ತಾ ಇರುತ್ತೆ. ಸೊ ಶುರು ಮಾಡುವಾಗಲೇ ನಾನು ಹೇಳ್ದಂಗೆ ನಿಮಗೆ ನನ್ನ ಒಂದು ಬ್ರೆಸ್ಟ್ ಫೀಡಿಂಗ್ ಜರ್ನಿ ಬಗ್ಗೆ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು, ಸೊ that ನಿಮಗೂ ಕೆಲವೊಬ್ಬರಿಗೆ ಒಂದಿಷ್ಟು ಐಡಿಯಾ ಸಿಗಬಹುದು ನಾನು ಹೇಳುವಂಥ ಒಂದು ಇನ್ಫಾರ್ಮೇಷನಲ್ಲಿ, ಓಕೆನಾ? ಸೊ ಇವಾಗ ನನ್ನ ಮಗಳಿಗೆ ಎಕ್ಸಾಕ್ಟ್ಲಿ 1.8 ಇಯರ್ ರನ್ನಿಂಗ್ ನಡೀತಾ ಇದೆ. ಅವಳು 2022 ನವೆಂಬರ್ 23ಗೆ ಅವಳು ಹುಟ್ಟಿದ್ದು, ನಿಮ್ಮೆಲ್ರಿಗೂ ಗೊತ್ತೇ ಇದೆ ಆಲ್ರೆಡಿ. ಏನಂತ ಹೇಳಿದ್ರೆ, ಆವಾಗಿಂದ ಇವತ್ತವರೆಗೂ ನಾನು ಅವಳಿಗೆ 6 ಮಂತ್ ಎಕ್ಸ್ಕ್ಲೂಸಿವ್ ಬ್ರೆಸ್ಟ್ ಫೀಡಿಂಗ್ ಮಾಡಿ, ಅದಾದಮೇಲೆ ಅವಳಿಗೆ ಫಾರ್ಮುಲನ್ನ ಇಂಟ್ರಡ್ಯೂಸ್ ಮಾಡಿದೆ. Because 6 month ಆದಮೇಲೆ ಮಕ್ಕಳಿಗೆ ಜಾಸ್ತಿ ಹಾಲು ಬೇಕಾಗತ್ತೆ. ಜಾಸ್ತಿ ಅಂದರೆ ಒಂದು 150 ml ಅಂತೂ ಅವರು ಎಕ್ಸ್ಟ್ರಾ ಕುಡ್ದೇ ಕುಡಿತಾರೆ ಮಿಲ್ಕ್ನ, ಓಕೆನಾ? Because ಆವಾಗ ನಾವು ಸಾಲಿಡ್ ಕೂಡ ಸ್ಟಾರ್ಟ್ ಮಾಡ್ತೀವಿ, ಅದ್ರ ಜೊತೆ ಜೊತೆ ಅವರಿಗೆ ಮಿಲ್ಕ್ ಕೂಡ ಬೇಕಾಗತ್ತೆ ಟು ಬ್ಯಾಲೆನ್ಸ್ there meal ಅಲ್ವಾ? ಸೊ ಅದಕ್ಕೋಸ್ಕರ ನಾನು ಫಾರ್ಮುಲಾನು ಅವಳಿಗೆ ಆ ಟೈಮಲ್ಲಿ ಸ್ಟಾರ್ಟ್ ಮಾಡಿದ್ದೆ. ಅದೇ ಟೈಮಲ್ಲಿ ಅವಳಿಗೆ ಸಿರ್ಲ್ಯಾಕು, ಸಾಲಿಡ್ ಫುಡ್ ಎಲ್ಲ ಮಿಕ್ಸು ಫ್ರೂಟ್ಸ್ಗಳು ಅದು ಇದು ಎಲ್ಲನೂ ತಿನ್ಸೋದಕ್ಕೆ ಸ್ಟಾರ್ಟ್ ಮಾಡಿದ್ದು ನಾವು. ಬಟ್ ನಾನು ಫೀಡಿಂಗ್ನ ಬೇಗನೆ ಅಷ್ಟು ಒನ್ ಇಯರ್ಗೆ ಸ್ಟಾಪ್ ಮಾಡೋಣ ಅಂತ ನಾನು ಅಂದ್ಕೊಂಡಿದ್ದೆ, ಮುಂಚೆನೇ ಅಂದ್ಕೊಂಡಿದ್ದೆ, ಒನ್ ಇಯರ್ ಸಾಕು ಅಷ್ಟೇ ಅಂತ ಹೇಳ್ಬಿಟ್ಟು. ಅದು ಎಕ್ಸ್ಟೆಂಡ್ ಆಯಿತು. ನನಗೂ ಮಿಲ್ಕ್ ಚೆನ್ನಾಗಿ ಬರ್ತಾಯಿತ್ತು, ಅವಳು ಕುಡ್ಕೊತಾ ಇದ್ಲು ಆರಾಮಾಗಿ. ನನಗೇನು ಹೆವಿ ಅನಿಸ್ತಾ ಇರಲಿಲ್ಲ, ಅಷ್ಟೊಂದು ಕಷ್ಟ ಅನಿಸ್ತಿರ್ಲಿಲ್ಲ. ನನ್ನ ಪ್ರೊಫೆಷನ್ಗೂ ಅದಕ್ಕೂ ಏನು ನನಗೇನು ಡಿಸ್ಟರ್ಬು ಮಾಡ್ತಿರ್ಲಿಲ್ಲ. ಸೊ ನಾನು ಆರಾಮಾಗೆ ಅವಳಿಗೆ ಫೀಡ್ ಮಾಡ್ತಾಯಿದ್ದೆ. ಇವತ್ತವರೆಗೂ ಇದು ಫೋರ್ತ್ ಡೇ ನಾನು ಫೀಡಿಂಗ್ನ ಸ್ಟಾಪ್ ಮಾಡಿದ್ದೀನಿ. ಫೈನಲಿ 1 ವರ್ಷ 8 ತಿಂಗಳು ಕುಡ್ಸಾದ್ಮೇಲೆ ಇವಾಗ 4 ದಿನದಿಂದ ನಾನು ಫೀಡಿಂಗ್ನ ಅವಳಿಗೆ ಸ್ಟಾಪ್ ಮಾಡಿದ್ದೀನಿ. ಸೊ ಫೀಡಿಂಗ್ನ ಹೇಗೆ ಸ್ಟಾಪ್ ಮಾಡಿದೆ, ಹೇಗೆ, ನಾನು ಆಲ್ಮೋಸ್ಟ್ ಒನ್ ಮಂತಿಂದ ಟ್ರೈ ಮಾಡ್ತಾಯಿದ್ದೆ. ಹೇಗೆ ಏನೇನೆಲ್ಲ ಟ್ರೈ ಮಾಡಿದೆ, ಬೇರೆಯವ್ರು ಹೇಳಿದ್ದೆಲ್ಲ ಟ್ರೈ ಮಾಡಿದೆ. ಏನೋ ಅರ್ಶಿನ ಹಚ್ಕೊಳ್ಳಿ ಅಂದರು, ಅದನ್ನು ಹಚ್ಚಿದೆ, ಬಿಟ್ಟಿಲ್ಲ ಅವಳು. ಅದಾದಮೇಲೆ ಬೇವಿನ ಸೊಪ್ಪಿಂದು ರಸ ಹಚ್ಚಿ ಅಂದರು, ಅದನ್ನು ಹಚ್ಚಿದೆ, ಬಿಟ್ಟಿಲ್ಲ. ಅದ್ರ ಸಮೇತನೇ ಹಾಗೆ ಮಿಲ್ಕ್ ಕುಡ್ಕೊಂಬಿಡ್ತಾ ಇದ್ಲು ಅವಳು. ಅಷ್ಟು ಕಹಿ ಇದ್ರೂ ಕುಡ್ಕೊತಿದ್ಲು, ಅಂದರೆ ಗೊತ್ತಾಗಲ್ಲ ಅವಕ್ಕೆ, ಆಯಿತಾ? ಅಷ್ಟಿದ್ರೂ ಕುಡಿತಾ ಇದ್ಲು. ಒಟ್ನಲ್ಲಿ ಒಂದು ಎರಡು ಮೂರು ಟ್ರೈ ಮಾಡಿದೆ. ನಾನೇನು ಅಷ್ಟು ಸೀರಿಯಸ್ ಆಗು ಏನು ಮಾಡ್ತಿರ್ಲಿಲ್ಲ, ಬಿಡಿಸ್ಲೇಬೇಕು ಅನ್ನೋ ಥರನೂ ನಾನೇನು ಟ್ರೈ ಮಾಡ್ತಿರ್ಲಿಲ್ಲ. ನೋಡೋಣ, ಗಿವ್ it a try ಅನ್ನೋ ಥರ ಅಷ್ಟೇ. ಟ್ರೈ ಮಾಡಿ ಬಿಟ್ಟರೆ ಬಿಟ್ಟಂಗೆ ಅನ್ನೋ ಥರ ನಾನಿದ್ದೆ. ನಾನು ಮನೆಯಲ್ಲೇ ಮೋಸ್ಟ್ ಆಫ್ the time ನಾನು ಮನೆಯಲ್ಲೇ ಟೈಮ್ ಸ್ಪೆಂಡ್ ಮಾಡೋದ್ರಿಂದ ನನಗೇನು ಅದಷ್ಟು ಕಷ್ಟ ಆಗ್ತಿರ್ಲಿಲ್ಲ ಇನ್ಫ್ಯಾಕ್ಟ್. ಆಮೇಲೆ ಆಮೇಲೆ ಏನಾಯಿತು, ಇವಾಗ ಇವಾಗ ಸ್ವಲ್ಪ ಅವಳಿಗೆ ಬುದ್ಧಿ ಬರೋಕ್ಕೆ ಸ್ಟಾರ್ಟ್ ಆಗ್ತಾ ಇದೆ ಅಲ್ವಾ? ಸೊ ಊಟ ಮಾಡೋದನ್ನ ಕಮ್ಮಿ ಮಾಡಿಬಿಟ್ಲು. ಬರೀ ಮಿಲ್ಕ್ ಬೇಕು, ಮಿಲ್ಕ್ ಬೇಕು ಅಂತ ಎಕ್ಸ್ಪೆಕ್ಟ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದ್ಲು. ಸೊ then I decided, ಬೇಡ ಇದು ಅವಳಿಗೆ ಯಾಕೋ ಇವಾಗ ಗೊತ್ತಾಗತ್ತೆ ಎಲ್ಲ ಅವಳಿಗೆ, ಕೇಳ್ತಾಳೆ ಬಾಯಿ ಬಿಟ್ಟು, ಅದೇನು ಇದೇನು ಅಂತೆಲ್ಲ ಕರೆಕ್ಟಾಗಿ ಹೇಳ್ತಾಳಲ್ವ ಅವಳು.
ಹಾಗಾಗಿ ಅವಳು ಊಟ ಅಲ್ಲಿ ಕಮ್ಮಿ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದ್ಲು. ಹಾಗಾಗಿ ನಾನು ಅವಳಿಗೆ ಸ್ಟಾಪ್ ಮಾಡೋದಕ್ಕೆ ಡಿಸೈಡ್ ಮಾಡಿಕೊಂಡೆ. ನಾನೊಬ್ಬಳೇ ಇದನ್ನು ಮಾಡಿದಷ್ಟೇ. ಬಟ್ ಸೋಮುಗೆ ಇವಾಗೂ ಇಷ್ಟ ಇಲ್ಲ ನಾನು ಫೀಡಿಂಗ್ ಸ್ಟಾಪ್ ಮಾಡೋದು. ಅವ್ರು ಇನ್ನೂ ಕುಡಿಸು, ಅವಳು ಅವಳಾಗ ಅವಳೇ ಬೇಡ ಅನ್ನೋರ್ಗೂ ಕುಡಿಸು ನೀನು ಅಂತಲೇ ಅವರು ನನಗೆ ಹೇಳೋದು. <laughs> ಅವರು ಒಂದ್ಸರಿ ಕೋಪ ಮಾಡಿಕೊಂಡ್ರು ಆ್ಯಕ್ಚುಲಿ. ಬಟ್ ಸಾಕು ಅಂತ ಅನಿಸುತ್ತೆ. 1.8 year it's not a ಇದು ಕಮ್ಮಿ ಅಂತ ಅಲ್ಲ ಅಲ್ವಾ? ಸೊ ಓವರ್ ನೈಟ್ ನೈಟೆಲ್ಲ ಕುಡಿಸ್ತಾ ಇದ್ದೆ ನಾನು. ಬೆಳಗ್ಗೆ ಅವಳು ಯಾವಾಗ ಡಿಮ್ಯಾಂಡ್ ಮಾಡ್ತಾಳೆ ಅವಾಗೆಲ್ಲ ನಾನು ಫೀಡ್ ಮಾಡಿದ್ದೀನಿ. I think ಇವಾಗ ಅದನ್ನು ಎಂಡ್ ಮಾಡುವಂಥ ಟೈಮು ಬಂದಿದೆ ಅಂತ ಅನಿಸುತ್ತೆ. It's been 4 days ಆಗಲೇ. ಒಂದಿನ ಏನಾಯಿತು ಅಂತ ಹೇಳಿದ್ರೆ, ನಾನು ನಮ್ಮಮ್ಮ ಅವಳಿಗೆ ಊಟ ಚೆನ್ನಾಗಿ ಮಾಡಿಸಿದ್ರು ಬೆಳಗ್ಗೆ ಟೈಮು. ಅವಳು ಬೆಳಗ್ಗೆಯಿಂದ ರಾತ್ರಿವರೆಗೂ ನನ್ನ ಹತ್ರ ಫೀಡಿಂಗೇ ತೊಗೊಳ್ಳಿಲ್ಲ. ಅದಾದಮೇಲೆ ನಾನು ಯೋಚನೆ ಮಾಡಿದೆ, ಯಾಕೆ ಇವಳು ಬೆಳಗ್ಗೆಯಿಂದ ರಾತ್ರಿವರೆಗೂ ಫೀಡಿಂಗೇ ತೊಗೊಂಡಿಲ್ವಲ್ಲ ಅಂತ. ಮತ್ತೆ ತಿರ್ಗಾ ನಮ್ಮಮ್ಮ ಏನು ಮಾಡಿದ್ರು, ನೈಟ್ ಚೆನ್ನಾಗಿ ಹೊಟ್ಟೆ ತುಂಬ ಊಟ ಮಾಡಿಸಿದ್ರು. ಮತ್ತು ಅವತ್ತು ನೈಟು ಅಷ್ಟೇ ಅವಳು ಕುಡಿಲೇ ಇಲ್ಲ, ಫೀಡಿಂಗೇ ತೊಗೊಂಡಿಲ್ಲ ನನ್ನ ಹತ್ರ. ಸೊ ಇದು ಒಳ್ಳೆ ಟೈಮ್ ಅಂತ ನನಗನ್ನಿಸ್ತು. ಆಮೇಲೆ ನಾನು ಅದ್ರ ನೆಕ್ಸ್ಟ್ ಡೇ ಏನು ಮಾಡಿದೆ ಅಂದರೆ, ಮೊಬೈಲಲ್ಲಿ ಡೆವಿಲ್ದು ಸೌಂಡ್ಗಳು ಬರುತ್ತೆ. ಡೆವಿಲ್ ಸೌಂಡ್ ಹಾಕ್ಬಿಟ್ರೆ ಅದೊಂಥರ ಜಾಸ್ತಿ ಜೋರಾಗಿ ಕೂಗೋದು, ಡೆವಿಲ್ ಇದೆಲ್ಲ ತೋರಿಸುತ್ತಲ್ವ, ಅದನ್ನು ಅವಳು ನನ್ನ ಹತ್ರ ಬಂದಾಗೆಲ್ಲ ಫೀಡಿಂಗಿಗೆ ಅದನ್ನು ತೋರಿಸ್ಬಿಡ್ತಾ ಇದ್ದೆ, ಓಡೋಗ್ಬಿಡ್ತಾ ಇದ್ಲು ಅವಳು. ನಾನು ಹಿಂಗೆ ಸ್ಟಾಪ್ ಮಾಡಿದ್ದೆ ಫೀಡಿಂಗ್. It's very easy, ಕೇಳೋದಕ್ಕೆ ತುಂಬ ಈಸಿ. ಆ್ಯಂಡ್ ಆ್ಯಕ್ಚುಲಿ ನನಗೂ ತುಂಬ ಶಾಕ್ ಆಯಿತು ಅವಳು ಸಡನ್ನಾಗಿ ಹಂಗೆ ಬಿಟ್ಟಿದ್ದು ನೋಡಿ. ನನಗೂ ನಿಜವಾಗ್ಲೂ ತುಂಬ ಶಾಕ್ ಆಯಿತು. Because ಅವತ್ತೆಲ್ಲ ಬೇವಿನ ಸೊಪ್ಪೆಲ್ಲ ಹಚ್ಚಿದಾಗಲೇ ಅವಳು ಬಿಟ್ಟಿಲ್ಲ. ಇದೇನು ಸಡನ್ನಾಗಿ ಅವಳಾಗ ಅವಳೇ ಸ್ಟಾಪ್ ಮಾಡಿದ್ಲು ಅಂತ ನನಗನ್ನಿಸ್ತು. ಹಾಂ, ಮೇ ಬಿ ಅವಳು ಮಿಲ್ಕ್ ಕಮ್ಮಿ ಆಗಿದೆ ಅಂತ ಗೊತ್ತಾಯ್ತೋ ಏನೋ ಇರಬೇಕು. ಅದಕ್ಕೆ ಅವಳು ಹಂಗೆ ಆರಾಮಾಗಿ, ನನಗೇನು ಅಷ್ಟೊಂದು ಜಾಸ್ತಿ ಸ್ಟ್ರೆಸ್ ಅಂತ ಅನಿಸಿಲ್ಲ. ಇವಾಗ 4 ಡೇಸ್ ಆಯಿತು, ಫೀಡಿಂಗ್ ತೊಗೋತಿಲ್ಲ ಅವಳು. ನೈಟು ಅಷ್ಟೇ ಆರಾಮಾಗಿ ಮಲ್ಕೋತಿದ್ದಾಳೆ. ನಿಜವಾಗ್ಲೂ ನಮ್ಮಮ್ಮ ಹೇಳಿದ್ರು, ನೀನು ಒಂದು ಸರಿ ಫೀಡಿಂಗ್ ಸ್ಟಾಪ್ ಮಾಡಿದ್ಮೇಲೆ ಅವ್ಕೆ ನಿಜವಾದ ಹಸಿವು ಅಂದರೆ ಏನು ಅಂತ ಆವಾಗಲೇ ಗೊತ್ತಾಗೋದಂತೆ. ಇವಾಗ ನೋಡಿ ಟೈಮ್ ಟೈಮಿಗೆ ಆರಾಮಾಗಿ ಒಂದೊಂದು ಬಾಟ್ಲಿ ಹಾಲು ಕುಡ್ಕೋತಾಳೆ. ಹಾಗೆ ಮತ್ತು ಊಟನೂ ಅಷ್ಟೇ ನಾರ್ಮಲಾಗಿ ಊಟ ಮಾಡ್ಕೋತಿದ್ದಾಳೆ. I know ಸ್ವಲ್ಪ ಅವಕ್ಕೂ ಮರ್ತು ಹೋಗಬೇಕು ಅಲ್ಲಿವರೆಗೂ. ಒಂದು ಸ್ವಲ್ಪ ಒಂದು 2 ಡೇಸ್ ಅಂತೂ ಅವಳು ಊಟನೂ ಸರಿಯಾಗಿ ಮಾಡ್ತಾಯಿಲ್ಲ. ನೋಡಬೇಕು ಇನ್ನು ನೆಕ್ಸ್ಟ್ ಏನಾಗುತ್ತೆ ಅಂತ. ಇನ್ನು ನನ್ನ ವಿಷಯಕ್ಕೆ ಬಂದರೆ ನನಗೇನು ಜ್ವರ ಬಂದಿಲ್ಲ. ಅದಕ್ಕೇ ಇವತ್ತು ಡಾಕ್ಟರ್ ಹತ್ರ ಒಂದು ಸರಿ ಕನ್ಸಲ್ಟ್ ಮಾಡ್ಕೊಂಡು ಬರೋಣ ಅಂತ ಹೋದ್ವಿ. Because ಸುಮ್ಮನೆ ಯಾಕೆ ರಿಸ್ಕ್ ಅಲ್ವಾ, ಅದೇ ಏನಾದರೂ ನೆಕ್ಸ್ಟ್ ಏನಾದರೂ ಮಿಲ್ಕ್ ಏನಾದರೂ ಸ್ವಲ್ಪ ಸ್ಟೋರ್ ಆಗಿದ್ರು ಅದು ಇನ್ಫೆಕ್ಷನ್ ಏನಾದ್ರು ಆಗೋ ಚಾನ್ಸಸ್ ಇರುತ್ತೆ ಅಂತ ಹೇಳಿಬಿಟ್ಟು ಹೋಗಿ ಡಾಕ್ಟರ್ ಹತ್ರ ಕನ್ಸಲ್ಟ್ ಮಾಡ್ಕೊಂಡು ಬಂದ್ವಿ. ನನ್ನ ಡಾಕ್ಟರು ಹೇಳಿದ್ರು, ನಿನಗೆ ಎಲ್ಲೂ ಏನು ತುಂಬ ಇದಂತ ಅನಿಸಿಲ್ಲ, ಗಟ್ಟಿ ಥರ ಏನೂ ಆಗಿಲ್ಲ. ಅವರು ಚೆಕ್ ಮಾಡಿದ್ರಲ್ವ, ಎಲ್ಲ ಚೆಕ್ ಮಾಡಿಬಿಟ್ಟು ನಿಂಗೆ ಮೆಡಿಕೇಷನ್ಸ್ ಏನು ಅವಶ್ಯಕತೆ ಇಲ್ಲ, ಆರಾಮಾಗಿ ಹಾಗೆ ನಾರ್ಮಲಾಗಿರು, ನಿಂಗೆ ಜ್ವರನೂ ಏನು ಬಂದಿಲ್ಲ, ಸೊ ಏನಾಗಿಲ್ಲ, ಆಟೋಮೆಟಿಕ್ಕಾಗಿ ಮಿಲ್ಕು ಇದಾಗಿದೆ. ಆಮೇಲೆ ಮಿಲ್ಕ್ ಬರ್ತಿದೆಯೋ ಇಲ್ವೋ ಅಂತ ಚೆಕ್ ಮಾಡ್ಕೋಬೇಡ ಯಾವಾಗ್ಲೂ ಅಂತ ಹೇಳಿದ್ರು. ಆ ಥರ ಚೆಕ್ ಮಾಡಿದ್ರೆ ಮಿಲ್ಕ್ ಬಂದ್ಬಿಡುತ್ತಂತೆ, ಸೊ ಚೆಕ್ ಮಾಡಬೇಡ, ಹಾಗೆ ಬಿಡು ಅಂತ ಹೇಳಿದ್ರು. ಹಾಂ ಸರಿ ಅಂತ ಹೇಳ್ಬಿಟ್ಟು ಆಮೇಲೆ ನನಗೆ ನಾನು ಬರುವಾಗ ಇನ್ನೊಂದು ಹೇಳಿದ್ರು, ಸರ್ವೈಕಲ್ ಕ್ಯಾನ್ಸರ್ದು ವ್ಯಾಕ್ಸಿನೇಷನ್ ಇವಾಗ ಬಂದಿದೆ ಎಲ್ಲ ಕಡೆ, ಸೊ ಅದನ್ನು ನೀನು ತಗೋ ಅಂತ ಹೇಳಿದ್ರು ನನಗೆ.
ನಾನು ಕೇಳಿದೆ, ಅದು ಕಂಪಲ್ಸರಿನಾ ಅಂತ ಕೇಳಿದೆ. ಕಂಪಲ್ಸರಿ ಅಂತ ಏನಲ್ಲ, ಸೊ ಸೇಫ್ಟಿ ಥರ ಅಷ್ಟೇ. Cervical cancer one of the major cancer, ನಮ್ಮ ಫೀಮೇಲ್ ಬಾಡಿಗೆ ಅದು ಬರೋ ಚಾನ್ಸಸ್ ಇರುತ್ತೆ. ಸೊ ಹಾಗಾಗಿ ಒಂದು ಸೇಫ್ಟಿ ಪರ್ಪಸ್ಗೆ ಅದು ವ್ಯಾಕ್ಸಿನ್ ಒಂದು ಬರ್ತಾ ಇದೆ, ನೀನು ತಗೋ, ಇನ್ನು ನೆಕ್ಸ್ಟ್ ಒನ್ ಮಂತ್ ಆದಮೇಲೆ ತಗೋ ಅಂತ ಹೇಳಿದ್ರು. ನನಗೇನೋ ಒಂದು ಚೆಕಪ್ ಇದೆಯಂತೆ, ಆ ಚೆಕಪ್ ಆದಮೇಲೆ ತಗೋ ಅಂತ ಹೇಳಿದ್ರು ಅಷ್ಟೇ. ಸರ್ವೈಕಲ್ ಕ್ಯಾನ್ಸರ್ದು ಆಮೇಲೆ ಕಾಸ್ಟ್ ಎಲ್ಲ ತಿಳ್ಕೊಂಡೆ ನಾನು. 1500, 1800 ಏನೋ ಅದ್ರ ಒಳಗೇನೆ ಇದೆ ಅಂತ ಹೇಳಿದ್ರು. ಸೊ ಮೂರು ಡೋಸೇಜ್ ಬರುತ್ತಂತೆ, ಮೂರು ಡೋಸೇಜ್ ತಗೋ ಅಂತ ಹೇಳಿದ್ರು. ಸರಿ ಫೈನ್, ನಾನು ತೊಗೋತೀನಿ ಮ್ಯಾಮ್ ಅಂತ ಹೇಳ್ಬಿಟ್ಟು ಬಂದೆ. ಸೊ ನೆಕ್ಸ್ಟ್ ಮಂತು ಹೋಗಬೇಕು. ಸರ್ವೈಕಲ್ ಕ್ಯಾನ್ಸರು ಅದೇನಂದರೆ, ಈ ಒಂದು ಸರ್ವೈಕಲ್ ಕ್ಯಾನ್ಸರ್ ಮತ್ತು ಈ ಬ್ರೆಸ್ಟ್ ಕ್ಯಾನ್ಸರ್ ಇದೆರಡು ಏನಿದೆ, ಇದು ಫೀಮೇಲ್ಗೆ ತುಂಬ ಜಾಸ್ತಿ ಬರುವಂಥ ಒಂದು ಕಾಯಿಲೆ ಇದು. ಸೊ ಹಾಗಾಗಿ ಇದ್ರ ವ್ಯಾಕ್ಸಿನೇಷನ್ನ ಎಲ್ಲರೂ ತಗೊಳ್ಳಿ ಅಂತಲೇ ನಾನು ಹೇಳ್ತೀನಿ. Because ಬಂದ ಮೇಲೆ ನಾವು ಏನೂ ಮಾಡೋದಕ್ಕಾಗೋದಿಲ್ಲ. ಆವಾಗ ನಮಗೆ ಹೆಂಗೆ ಬರುತ್ತೆ, ಯಾವ ಸ್ಟೇಜಲ್ಲಿದೆ, ಏನು ಅನ್ನೋದು ತಿಳ್ಕೊಳೋದಕ್ಕೆ ತುಂಬ ಟೈಮ್ ಬೇಕಾಗತ್ತೆ. ಆ್ಯಂಡ್ ಸೇಫ್ಟಿ ಪರ್ಪಸ್ಗೆ ಇದನ್ನು ಹಾಕಿಸ್ಕೋಬೇಕು ಅಂತ ಅಂದ್ಕೊಂಡೆ. ಆ್ಯಂಡ್ ಸೋಮುನು ಹಂಗೆ ಹೇಳಿದ್ರು, ಸರ್ವೈಕಲ್ ಕ್ಯಾನ್ಸರ್ದು ಹಾಕ್ಸ್ಕೊಂಬಿಡು ವ್ಯಾಕ್ಸಿನ್ ನೀನು ಕೂಡ ಅಂತ ಹೇಳಿದ್ರು. Because ಅದು ಒಂದು ಮೇಜರ್ ಇನ್ಫೆಕ್ಷನ್ ಫೀಮೇಲ್ ಬಾಡಿ ಒಳಗೆ ಆಗುವಂಥದ್ದು, ಓಕೆನಾ? ಸೊ ಹಾಗಾಗಿ ನಂಗೆ ಡಾಕ್ಟರ್ ಹೇಳಿದ ತಕ್ಷಣ "ಓ, ಪರವಾಗಿಲ್ಲ, ಇಲ್ಲೇ ಬಂದಿದೆಯಲ್ಲ" ಅಂತ ಅಂದ್ಬಿಟ್ಟು, ಎಸ್ ಹಾಕ್ಸ್ಕೊಳ್ತೀನಿ, ನಾನು ಬರ್ತೀನಿ ನೆಕ್ಸ್ಟ್. ಅದಕ್ಕೆ ಫೀಡಿಂಗ್ ಸ್ಟಾಪ್ ಮಾಡಬೇಕು. ಫೀಡಿಂಗ್ ಮದರ್ಸ್ಗೆ ಅದನ್ನು ಮೋಸ್ಟ್ಲಿ ಸಜೆಸ್ಟ್ ಮಾಡಲ್ಲ ಅಂತ ಅನಿಸುತ್ತೆ. ನಾನು ಅದನ್ನು ಕೇಳಲಿಲ್ಲ. ಬಟ್ ಅವರು ನೀನು ಈಗ ಫೀಡಿಂಗ್ ಸ್ಟಾಪ್ ಮಾಡಿದ್ಯಲ್ಲ, ಇವಾಗ ಹಾಕಿಸ್ಕೋಬೋದು, ಹಾಕ್ಸ್ಕೊ ಅಂತ ನನಗೆ ಹೇಳಿದವರು. ಸೊ ಯಾ, ನೆಕ್ಸ್ಟು ನಾನು ಅದನ್ನು ಹಾಕ್ಸ್ಕೊಂಡ್ಮೇಲೆ ನಿಮಗೆ ಅದ್ರ ಅಪ್ಡೇಟ್ನ ನಾನು ಮಾಡ್ತೀನಿ. ಅಲ್ಲಿವರೆಗೂ ಇವತ್ತಿನ ಒಂದು ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ನೀವು ಹಾಗೆ ನೋಡಿ ಏನೇನಾಯಿತು ನಮ್ಮ ಮನೆಯಲ್ಲಿ ಅಂತ.
ತಿನ್ನೋದು ಎರಡು ಇಟ್ಕೊಂಡು.
ಏನು ಚಿನ್ನು?
ಚಿನ್ನು, ಏನದು? ಚಿನ್ನು, ನಂಗೆ ಚಾಕಿ ಕೊಡಲ್ವಾ? ತಕ್ಷ ತಕ್ಷ, ನಂಗೆ ಬಳೆ ಕೊಡೆ. ತಕ್ಷ, ಕೊಡೋ ಮಗನೇ, ಕೊಡಿ ಕಂದ.
ಇವಳಿಗೆ ಗೊತ್ತಾಗ್ಬಿಡುತ್ತೆ ಎಕ್ಸಾಕ್ಟಾಗಿ.
ಏ, ನಿಂಗಲ್ಲ ಕಣೋ ಅದು, ತಕ್ಷಕ್ಕೆ.
ಆಟ ಆಡ್ಲಿ ಸುಮ್ಮನೆ.
ಏಯ್.
ಅದು ಕಿತ್ಕೊಳ್ಳೋದು. No, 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 no.
ತಕ್ಷ, ತಕ್ಷ, ನಂಗೆ ಕೊಡು ತಕ್ಷ.
ಕೊಡು ಆಂಟಿ, ಶೇರ್ ಮಾಡ್ಬೇಕಲ್ಲ ಪಾಪು. ನೋ.
No, no.
ಇಲ್ಲಿ ನಮ್ಮ ಮನೆಗೆ ನನ್ನ ಫ್ರೆಂಡ್ ಬಂದಿದ್ಲು ಶಿವಮೊಗ್ಗದಿಂದ. ಸೊ ಅವಳು ಅವಳ ಪಾಪನೂ ಕರ್ಕೊಂಬಂದಿದ್ಲು. ಅವಳ ಪಾಪು ನನ್ನ ಪಾಪುಗಿಂತ ಒಂದು 2 ಮಂತ್ಸ್ ಚಿಕ್ಕವಳು ಅಷ್ಟೇ. ಇಬ್ಬರು ಸರಿಯಾಗಿ ಜಗಳ ಆಡ್ಕೊತಾ ಇದ್ರು. ಜಗಳ ಆಡ್ಕೊಂಡು ಒಬ್ರು ಮೈ ಮೇಲೆ ಒಬ್ಬರು ದಬಾಕೊಂಡು ಬಿದ್ದರು. ಕೊನೆಗೆ ಜಗಳ ಆಡ್ತಾರೆ. ಯೂಶ್ವಲಿ ಚಿಕ್ಕ ಚಿಕ್ಕ ಮಕ್ಕಳಿದ್ರೆ ಹಾಗೆ ಅಲ್ವಾ? ಅವ್ರಿಗೇನೋ ಒಂಥರ ಜಲಸ್. ಅವಳನ್ನ ಎತ್ಕೊಂಡ್ರೆ ಇವಳು ನನ್ನ ಎತ್ಕೊ ಅನ್ನೋದು, ಇವಳು ಎತ್ಕೊಂಡ್ರೆ ಅವಳು ಆ ಗೊಂಬೆ ನಂದು ಅಂತ ಹೇಳೋದು. ಹಂಗೆ ಜಗಳ ಆಡ್ತಾನೆ ಇದ್ದರು ಕೊನೆಗೆ. ಆಮೇಲೆ ಫ್ರೆಂಡ್ಸ್ ಆಗ್ಬಿಟ್ರು ಮಧ್ಯಾಹ್ನದ ಮೇಲೆ. ಟಾಟಾ, ಬಾಯ್.
ಬಾಯ್ ಬನ್ನಿ.
Say bye.
Bye bye.
Plain kiss ಕೊಡು, ಪ್ಲೇನ್ ಕಿಸ್.
ನೀನು ಮುತ್ತ ಕೊಡು ಚಿನ್ನ, ಮುತ್ತ ಕೊಡು.
High five. ಬಾಯ್ ಮಗನೇ. ಎಷ್ಟು ಮಾತಾಡ್ತೀಯೋ, ಎಷ್ಟು ಮಾತಾಡ್ತೀಯೋ, ಮುತ್ತನೇ ಕೊಡ್ಸ್ಕೊಡಲ್ಲ ಬಂಗಾರ.
ಬಾಯ್ ಏನೋ ಚಿನ್ನ, ಬಾಯ್ ಅಂದಷ್ಟೇ. ಟಾಟಾ, ಬಾಯ್ ಬಾಯ್. ನೋಡಿ, ನಮ್ಮನೇಲಿ ಹೀರೆಕಾಯಿ ಎಷ್ಟು ಚೆನ್ನಾಗಿ ಬಿಟ್ಟಿದ್ದಾವೆ ಅಂತ. ಇದೊಂದು ಹೀರೆಕಾಯಿ ಇದೆ ಇಲ್ಲಿ. ಆಮೇಲೆ ಇಲ್ಲಿ ಆಲ್ರೆಡಿ ಒಂದು ದೊಡ್ಡದಾಗ್ಬಿಟ್ಟಿದೆ. I think ಬಲ್ತ್ ಹೋಗೋಕ್ಕೆ. ಚಿನ್ನು, ಬರಬೇಡ ಮಗನೇ, ಹೊರಗೆ ಬರಬೇಡ, ಹೊರಗೆ ಬರಬೇಡ, ಅಲ್ಲೇ ಇರು. ಏನು ತಿಂತಿದ್ಯಾ? ಏನು ತಿಂತಿದ್ಯಾ? ಕಾಲು ಕಾಲು ಹುಷಾರು.
ಕಾಲ್ ತೆಗಿ, ಹೋಗ್ಬೇಡ ಅಲ್ಲಿ.
ಹಾಯ್ ಹಾಯ್ ಮಾಡು, ಹಾಯ್ ಅನ್ನು ಇಲ್ಲಿ. ಸೊ ಇಲ್ಲೊಂದು ದೊಡ್ಡದು, ಆಲ್ಮೋಸ್ಟ್ ನೋಡಿ ನನ್ನ ಕೈಯಷ್ಟಕ್ಕಿಂತ ಉದ್ದ, ಇಷ್ಟುದ್ದ ಇದೆ, ಇಷ್ಟುದ್ದ ಇದೆ, ಇಷ್ಟುದ್ದ ಇದೆ. ಇಷ್ಟುದ್ದ ಇದೆ. ತಗೋ, ಅಲ್ಲಿಂದ ಹಂಗೆ ವಿಡಿಯೋ ಮಾಡು. ನೀನು ಮಾಡ್ತೀಯೇನೋ ವಿಡಿಯೋ? ಆಗ್ತಾಯ್ತಾ?
ಹ್ಞೂ. ಬಿಟ್ಬಿಟ್ಟು ಹೊಡೆದೋಗುತ್ತೆ.
ಆಲ್ಮೋಸ್ಟ್ ಇಷ್ಟುದ್ದ ಇದೆ. ಸೊ ಇವಾಗ ಇದನ್ನ ಏನು ಮಾಡೋದಂತ ಗೊತ್ತಿಲ್ಲ, ಏನೋ ಒಂದು ಮಾಡಬೇಕು. ಚಿನ್ನು, ಏನಿದು? ನೋ, ಏನಿದು? ಹೀರೆಕಾಯಿ.
ಕೋಲ ಅಂತ ತಿರ್ಕೊಂಡೈತದು.
ಸಖತ್ ಚೆನ್ನಾಗಿ ಬಂದಿದೆ ಆ್ಯಕ್ಚುಲಿ. ಫಸ್ಟ್ ಒಂದು ಈ ಒಂದು ಗಿಡದಲ್ಲಿ, ಇಷ್ಟು ದೊಡ್ಡ ಗಿಡದಲ್ಲಿ ಇದು ಬಂದಿರೋದು ಫಸ್ಟ್ ಒನ್ನು. ಮೊನ್ನೆ ಎಲ್ಲ ಜೋರಾಗಿ ಮಳೆ ಬಂದಾಗ ಕೆಲವೊಂದು ಹೂವು ಉದ್ರೋಗ್ಬಿಟ್ಟಿದೆ. ಬಟ್ ಅಷ್ಟ್ರ ಮಧ್ಯೆ ಇದೊಂದು ತುಂಬ ಚೆನ್ನಾಗಿ ಬಂದಿದೆ. <laughs> ಫಸ್ಟು ಕಾಯಿ ಹೇಗಿದೆ ಅಂತ ನೋಡಬೇಕು. ಬೋಂಡ ಮಾಡ್ತೀನಿ, ಇಲ್ಲಾಂದರೆ ಇದರಲ್ಲಿ ಉಪ್ಸಾರು ಮಾಡಿಕೊಂಡು ಪಲ್ಯ ಒಂಚೂರು ಒಗ್ಗರಣೆ ಹಾಕೊಂಡು ಬೇಳೆ ಜೊತೆ ಮಾಡಿದ್ರೆ ಅದು ಚೆನ್ನಾಗಿರುತ್ತೆ. ಇನ್ನು ಅಲ್ಲೊಂದು ಬೆಳೀತಾ ಇದೆ, ಅದನ್ನು ಮೋಸ್ಟ್ಲಿ ಮುಂದಿನ ವಾರ ಅಷ್ಟೇ ಕೀಳ್ಬೋದು ಏನಮ್ಮ?
ಹ್ಞೂ.
ಸರಿ.
ಬಾ ಬಾ.
ಬಾ ಪುಟ, ಒಳಗೆ ಹೋಗೋಣ ಬಾ, ನಡಿ ಬಾ. ಹಾಂ, ನಡಿ. ಹಾಂ, ಚಲೋ.
ಹ್ಞೂ, ಪ್ರಿಯಮಣಿ ಸ್ಕೂಲಿಂದ ಬಂದು ಊಟ ಮಾಡ್ತಾವ್ರೆ.
ಗೌರ್ಮೆಂಟ್ ಹಾಲಿಡೇ ಅಲ್ಲ.
ಪ್ರಿಯಮಣಿ ಸ್ಕೂಲಿಂದ ಬಂದು ಊಟ ಮಾಡ್ತಾವ್ರೆ.
ಮಾಡ್ತಾಳೆ.
ನೋಡಿ ಎಷ್ಟು ದೊಡ್ಡದು ಸಿಕ್ಕಿದೆ ಅಂತ. ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ ಏನಮ್ಮ? ಚೆನ್ನಾಗಿ ಬಂದಿದೆ. ಕಟ್ ಮಾಡು. ಏನು ಹಾಕಿಲ್ಲ ನಾವು, ಇದು ಆರ್ಗ್ಯಾನಿಕ್ ಅಂದರೆ ಇದು ಆ್ಯಕ್ಚುಲಿ, ಆಯಿತಾ? ಎಂಥದ್ದು ಹಾಕಿಲ್ಲ ನಾವು, ಏನು ಸುಮ್ಮನೆ ಅಲ್ಲಿ ಇದನ್ನ ಬೀಜ ಹಾಕಿರೋದಷ್ಟೇ ನಾವು.
ಬೀಜ ಹಾಕಿದಷ್ಟೇ.
ಅದು ಅದಾಗದೇ ಹಂಗೆ ಬಂದಿದೆ ನೋಡಿ, ಎಂಥ ಸೈಜ್ ಬಂದಿದೆ. ಏನು ಅದೇನು ಹಾಳಾಗಲ್ಲ. ಸೊ ಎಲ್ಲದು ಕೆಮಿಕಲಲ್ಲಿ ಇದು ಮಾಡೋದ್ಕಿಂತ ಮನೇಲಿ ಈ ಥರ ಯಾವ್ದಾದ್ರು ಒಂದು ಗಿಡ ಬೆಳೆದ್ರೆ ಬೆಸ್ಟ್ ಅನಿಸುತ್ತೆ. ಒಂದು ಟೈಮಿಗೆ ಆಗತ್ತೆ. ಒಂದೊಂದು ದಿನ ಒಂದೊಂದು ತರಕಾರಿ ಅಂತ ಅಂದ್ಕೊಂಡ್ರು ಯಾವಾಗಾರು ಒಂದೊಂದು ನಮಗೆ ಬೇಜಾರಾದಾಗ ಇಲ್ಲೇ ಹಿಂಗೆ ಪಟ್ಟಂತ ಕಿತ್ಕೊಂಡು, ಈ ವಾರಕ್ಕೆ ಇದಾಯ್ತಾ, ಮುಂದಿನ ವಾರಕ್ಕೆ ಅದು ರೆಡಿ ಇದೆ, ಅದನ್ನು ಕಿತ್ಕೋಬೋದು.
ಅದೊಂದು ಪಲ್ಯ.
ಅದೊಂದು ಪಲ್ಯ. ಏನು ಚಿನ್ನು, ಹೀರೆಕಾಯಿ ತಿನ್ನಿ ಇವತ್ತು ನೀನು. ನೋ ನೋ ನೋ, ಯಾಕೆ? ಕಟ್ ಮಾಡಿ ಕೊಂಡ ಮಾಡ್ಬಿಡ್ಲಾ? ಹೌದಮ್ಮ, ಎಳೆದಿನ್ನ ಬೆಳೀತಿತ್ತ ಅಂತ. ನೋಡಿ ಎಷ್ಟು ಚೆನ್ನಾಗಿದೆ ನೋಡಿ, ಒಳಗಡೆ ಎಷ್ಟು ಚೆನ್ನಾಗಿದೆ. ಎಳೇದು ಎಳೇದಂದರೆ ಫುಲ್ಲು ಎಳೆದು. ಇನ್ನೂ ಬೆಳೀತಿತ್ತೇನೋ, ಇನ್ನೂ ಮುಂದಿನ ವಾರದವರೆಗೂ ಬೆಳೆಯೋದೇನೋ. ನಾವು ಫಸ್ಟ್ ಒನ್ ಅಲ್ಲ ಕಿತ್ಬಿಟ್ವಿ ಅತ್ಲ, ಗೊತ್ತಾಗ್ದಿನೇ. ಇನ್ನೂ ಹೈಟ್ ಆಗುತ್ತೆ ಅಂತ ಅನಿಸುತ್ತೆ. ಹೀರೆಕಾಯಿ ಕಾಳು ಮತ್ತು ಸೊಪ್ಪು ಹಾಕಿ, ಸೊಪ್ಪು ಕೂಡ ನಮ್ಮದೇ ತೋಟದಲ್ಲಿ ನಾವು ಬೆಳೆದಿರೋಂಥ ಪಾಲಕ್ ಸೊಪ್ಪನ್ನು ಹಾಕಿರೋದು, ಚಿಕ್ಕ ಕಟ್ ಮಾಡಿಬಿಟ್ಟು. ಸೊ ಸೊಪ್ಪು ಮತ್ತು ಹೀರೆಕಾಯಿ ಕಾಳು ಎಲ್ಲ ಹಾಕಿ ಬೇಳೆ ಜೊತೆ ಒಳ್ಳೆ ಪಲ್ಯ ಆಗಿದೆ. ತುಂಬ ಚೆನ್ನಾಗಿರುತ್ತೆ. ಇವಾಗ ಚಳಿಗೆ ಉಪ್ಸಾರು, ಈ ಥರದೊಂದು ಪಲ್ಯ ಸೈಡಿಗೆ, ಅದ್ರ ಜೊತೆ ಗೋಟ್ ಖಾರ, ಉಪ್ಸಾರು ಖಾರ ಹಾಕ್ಕೊಂಡು ತಿಂದರೆ ಚೆನ್ನಾಗಿರುತ್ತೆ. ಉಲ್ಟಾ ಮಾಡು ಪಾಪು.
ಏನ್ ಮಾಡ್ತಿದ್ಯಾ? ವಿಡಿಯೋ ಹಾಕ್ಬೇಕಲ್ಲ.
ಬೋರಿ ಒಳಗೆ ಹಸು ಅದು ಇದು ತುಳಿದು ತುಳಿದು ಕುಡಿ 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 ಹೊಡಿತಾ ಇತ್ತ. ಇಷ್ಟು ದಪ್ಪ ಬುಡ. ಎಷ್ಟು ಚೆನ್ನಾಗಿದೆ ಗೊತ್ತಾ? ಒಳ್ಳೆ ಜೊತೆ ಗಿಡ.
ಏನು?
ಬಸ್ಲೆ ಬಸ್ಲೆ ಗಿಡ. ಆಮೇಲೆ ಎತ್ಕೊಂಡ್ಬಂದು ಅಲ್ಲಿ ಬೇರೆ ಸಮೇತ ಅಲ್ಲಿ ಚುಚ್ಚಿದಿ ನೋಡು, ಇಷ್ಟು ಶುದ್ಧ ಇದೆ ಕುಡಿ, ಭಾಳ ಚೆನ್ನಾಗೈತೆ. ಯಾರು ನೋಡೋದಿಲ್ಲ.
ಅದೇ ಹೇಳೋದ್ನಲ್ಲ ಆವಾಗಲೇ, ನಾನು ಡಾಕ್ಟರ್ ಹತ್ರ ಕನ್ಸಲ್ಟೇಷನ್ಗೆ ಹೋಗಬೇಕು ಅಂತ ಹೇಳಿಬಿಟ್ಟು, ಅದಕ್ಕೇ ಹೋಗಿ ಒಂದು ಸಲ ಚೆಕ್ ಮಾಡಿಸ್ಕೊಂಡು ಬರೋಣ ಅಂತ ಹೋದ್ವಿ. ಇವಾಗ ಕ್ಲೌಡ್ ನೈನಲ್ಲಿ ಏನು ಮಾಡಿದ್ದಾರೆ ಅಂದರೆ, ಕನ್ಸಲ್ಟೇಷನ್ ಫೀಸೆಲ್ಲ ತುಂಬ ಹೈ ಮಾಡಿದ್ದಾರೆ. ಈವನ್ ಮಕ್ಳಿಗೂ ಅಷ್ಟೇ, ದೊಡ್ಡವ್ರಿಗೂ ಅಷ್ಟೇ, ಎಲ್ಲರಿಗೂ ಸೇಮ್ ಮಾಡಿಬಿಟ್ಟಿದ್ದಾರೆ ಕನ್ಸಲ್ಟೇಷನ್ ಫೀಸೆಲ್ಲ. ಮುಂಚೆ ಎಲ್ಲ ನಾನು ಹೋಗುವಾಗ, ಫಸ್ಟು ನಾನು ಚೆಕಪ್ಪಿಗೆಲ್ಲ ಹೋದಾಗ, ಪಾಪು ನಾನು ಕನ್ಸೀವ್ ಇದ್ದಾಗ 750 ರುಪೀಸ್ ಏನೋ ಇತ್ತು ಫಸ್ಟ್ ಕನ್ಸಲ್ಟೇಷನು. ಅದಾದಮೇಲೆ 800 ಮಾಡಿದ್ರು. ಇವಾಗ 900 ರುಪೀಸ್ ಇದೆ ಕನ್ಸಲ್ಟೇಷನ್ ಫೀಸು. ಸೊ ನಾನು ಕನ್ಸೀವ್ ಆದಮೇಲೆ ಪಾಪು ಚೆಕಪ್ ಆಗಲಿ ಎಲ್ಲ ಒಂದೇ ಹಾಸ್ಪಿಟ್ಲಲ್ಲಿ ರೆಕಾರ್ಡ್ ಇರಲಿ ಅಂತ ಹೇಳ್ಬಿಟ್ಟು ನಾವು ಇಲ್ಲೇ ಚಿಕ್ಕ ಪುಟ್ಟದಿದ್ರೂ ಇಲ್ಲಿಗೆ ಬರ್ತೀವಿ ನಾವು. ಅಂದರೆ ಒಂದು ರೆಕಾರ್ಡ್ ಇರತ್ತೆ ಅಂತ ಅಷ್ಟೇ. ಹಾಗೆಲ್ಲ ಚೆಕಪ್ ಎಲ್ಲ ಮಾಡಿಸ್ಕೊಂಡು ಆಯಿತು, ಏನು ಪ್ರಾಬ್ಲಮ್ ಇಲ್ಲ, ಹೋಗ್ತಾ ಇದ್ದೀವಿ. ಸೊ ಯಾ, ನೋಡಿ ನಮ್ಮ ಪಾಪು ರಾತ್ರಿ ಮಲ್ಕೋಬೇಕಾದ್ರೆ ಹೆಂಗೆ ಡ್ರಾಮಾ ಮಾಡ್ತಾಳೆ ಅಂತ. ಈ ಥರ ನಾನು ತೂಗಲ್ಲ ಅವಳನ್ನ. ಇವಾಗ ಏನಾಗಿದೆ ಅಂದರೆ, ಫೀಡಿಂಗ್ ಸ್ಟಾಪ್ ಮಾಡಿದ್ಮೇಲೆ ನಂಗೆ ಒಂದು ಅಡ್ವಾಂಟೇಜ್ ಏನಾಗಿದೆ ಅಂತ ಹೇಳಿದ್ರೆ, ಅವಳು ಸೆಲ್ಫ್ ಸ್ಲೀಪ್ ಮಾಡ್ತಾಳೆ ಆರಾಮಾಗಿ, ಅವಳ ಪಾಡಿಗೆ ಅವಳು ಮಲ್ಕೋತಾಳೆ. ಫೀಡಿಂಗ್ ಬಾಟಲಲ್ಲಿ ಕೊಟ್ಬಿಟ್ರೆ, ಒಂದು ಬಾಟಲ್ ಫುಲ್ಲು ಫಾರ್ಮುಲಾ ಕೊಟ್ಬಿಟ್ರೆ ಊಟ ಆದಮೇಲೆ, ಊಟ ಅವಳಿಗೊಂದು 8:30 ಹಂಗೆ ಆಗುತ್ತೆ. 8:30 ಆದಮೇಲೆ ಒಂದು 11, 11:30 ಹಂಗೆ ಒಂದು ಸರಿ ಅವಳಿಗೆ ಬಾಟಲ್ ಫುಲ್ ಕೊಟ್ಬಿಡ್ತೀನಿ. ಅವಾಗ ಕುಡ್ಕೊಂಡು ಮಲ್ಕೋತಾಳೆ ಮತ್ತೆ ಅವಳು ತಿರ್ಗಾ. ಮುಂಚೆ ತುಂಬ ಹಠ ಮಾಡ್ತಾಯಿದ್ಲು. ಫೀಡಿಂಗ್ ಬಾಟಲಲ್ಲಿ ಫೀಡ್ ಕೊಟ್ಟರು ಕೂಡ ಮತ್ತೆ ತಿರ್ಗಾ ನನ್ನ ಮಿಲ್ಕ್ ಬೇಕು ಅಂತ ಅವಳಿಗೆ ಎಲ್ಲಿವರೆಗೂ ನಿದ್ದೆ ಬರಲ್ವೋ ಅಲ್ಲಿವರೆಗೂ ನಾನು ಫೀಡಿಂಗ್ ತೊಗೊಂಡು ಅವಳು ನನಗೂ ನಿದ್ದೆ ಕೊಡ್ತಿರ್ಲಿಲ್ಲ, ಅವಳು ಲೇಟಾಗಿ ಮಲ್ಕೊತಾ ಇದ್ಲು. ಆ ಥರ ಮಾಡೋಳು. 11:30, 12 ಗಂಟೆ ಆದರೂ ಆಗ್ತಾಯಿತ್ತು ಒಂದೊಂದ್ಸಲಿ. ಅಲ್ಲಿವರೆಗೂ ನನಗೆ ತುಂಬ ಹಠ ಮಾಡ್ತಾಯಿದ್ಲು, ಮಿಲ್ಕ್ ಬೇಕು ಬೇಕು ಅಂತ ಹೇಳಿಬಿಟ್ಟು. ಸೊ ಇವಾಗೇನಿಲ್ಲ, ಬಾಟಲಲ್ಲಿ ಕೊಟ್ಟಿದ ತಕ್ಷಣ ಆರಾಮಾಗಿ ಅವಳ ಪಾಡಿಗೆ ಅವಳೇ ಮಲ್ಕೊತಿದ್ದಾಳೆ. ನಂಗೆ ತುಂಬ ಖುಷಿ ಆಯಿತು ಆ್ಯಕ್ಚುಲಿ ಹಂಗೆ ಮಾಡಿದ್ದಕ್ಕೆ. ನೋಡಿದ್ರಲ್ಲ ಇವತ್ತಿನ ವ್ಲಾಗ್ ಹೇಗಿತ್ತು ಅಂತ ಹೇಳಿ ನೀವು ನನಗೆ ಕಾಮೆಂಟ್ ಬಾಕ್ಸಲ್ಲಿ ಕಾಮೆಂಟ್ ಮಾಡಿ. ಮತ್ತೊಂದು ಹೊಸ ವೀಡಿಯೋ ಜೊತೆ ನಾನು ನಿಮಗೆ ನಾಳೆ ಸಿಗ್ತೀನಿ. ಅಲ್ಲಿವರೆಗೂ ಟಾಟಾ ಆ್ಯಂಡ್ ಟೇಕ್ ಕೇರ್.